ನನಗೇನು ಆಸೆ ಅಂತ ಹೇಳಿದ್ರೆ, ಅಥವಾ ಯೂಶಲಿ ಜನರಿಗೆ ಏನು ಆಸೆ ಅಂತ ಕೇಳಿದ್ರೆ, ಒಂದು ಒಳ್ಳೆ ಬಂಗ್ಲೆ ಥರ ಬಿಲ್ಡಿಂಗ್ ಕಟ್ಟಬೇಕು, ನನ್ನ ಮಗಂಗೆ ಸೆಟ್ಲ್ ಮಾಡಬೇಕು, ಒಂದಷ್ಟು ಸೈಟ್ ತೊಗೊಬೇಕು, ಬಾಡಿಗೆ ಬರೋ ಥರ ನಾವು ಸೆಟ್ಲ್ ಆಗಬೇಕು, ಐಷಾರಾಮಿ ಕಾರ್ ತೊಗೊಬೇಕು. ಸೊ ಈ ಥರ ನಮ್ಮೆಲ್ಲರೂ ಸಾಮಾನ್ಯರ ಆಸೆಗಳು. ನಿಮ್ಮ ಆಸೆ ನೋಡಿ ಹೇಗಿದೆ, ನಾನು ಏನು ಹಾಸ್ಪಿಟಲ್ ಕಟ್ಟಬೇಕು, ಗೋಶಾಲೆ ಕಟ್ಟಬೇಕು, ಸೊ ಇಂಥ ಆಸೆಗಳು ತಮಗೆ
ಹ್ಞೂ ನನಗೆ ಅದು ಪ್ರಾಣ ಸರ್ ನನಗೆ. ಯಾಕೆಂದರೆ ನಮ್ಮ ತಂದೆನೂ ಕೂಡ ನಮ್ಮ ತಾಯಿನೂ ಕೂಡ ಹಾಸ್ಪಿಟ್ಲು ಇಲ್ದಂಗೆ ನಮ್ಮ ತಾಯಿ ತೀರೋದ್ರು, ಅನಿವಾರ್ಯತೆ. ನಮ್ಮ ತಂದೆ ನಮ್ಮ ನಮ್ಮ ತಾಯಿಗೆ ಹುಷಾರಿರ್ಲಿಲ್ಲ ಸರ್ ಅವಾಗ.
ಹೇಗೆ ಹೇಗೆ ಹೇಗಾಗುತ್ತೆ ಅಮ್ಮವ್ರೆ ಹೇಳ್ಕೊಂಬೋದ?
ನಾವು ಬಡತನದಲ್ಲಿತ್ತು, ಅವಾಗ ನಮ್ಮ ತಾಯಿ ತೀರೋದ್ರು
ಅಂದರೆ ಅಮ್ಮವ್ರೆ ಹಾಸ್ಪಿಟ್ಲಿಗೆ ತೋರ್ಸೋಕೆ ಆಗದೆ ಇರೋ ಅಂತ ಬಡತನ ಆಯ್ತಾ?
ಇತ್ತು. ಅದಕ್ಕೆ ನಾನು ಹಾಸ್ಪಿಟ್ಲ್ ಕಟ್ಟಬೇಕು ಅಂದ್ಬಿಟ್ಟು ಆಸೆ ಸರ್ ನನಗೆ.
ಅಂದರೆ ಏನು ಹುಷಾರಿಂದ್ರೆ ಏನು ಏನಾಗಿತ್ತು ಅಮ್ಮವ್ರೆ ಕೇಳ್ಬೋದಾ?
ಅದು ನನ್ನ ಪರ್ಸ್ನಲ್ ಸರ್, ಅದು ಹೇಳ್ಕೊಳಕ್ಕಾಗಲ್ಲ. ಯಾಕೆಂದರೆ ನನ್ನ ಮಕ್ಳು ಮುಂದಗಡೆ ಇವತ್ತು ನಾನು ಇವತ್ತು ಆ ವಿದ್ಯೆ ಅವತ್ತಿನ ಕಲ್ತಿದ್ನಲ್ಲ, ಆ ವಿದ್ಯೆ ನಾನು ಇವತ್ತು ಕಲ್ತಿರೋ ವಿದ್ಯೆ ನಾನು ಅವತ್ತು ಕಲ್ತಿದ್ದೆ ಅಂದರೆ ನಮ್ಮ ತಾಯಿನ ನಾನು ಉಳಿಸ್ಕೊತಿದ್ದೆ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಉಳಿಸ್ಕೊತಿದ್ದೆ ನಮ್ಮ ತಾಯಿನ. ಇವತ್ತು ಎಷ್ಟು ಜನ ಬಂದಿದ್ದಾರೆ ನನ್ನ ನಂಬ್ಕೊಂಡು, ನಾನು ಹೇಳ್ಕೊಳಕ್ಕಾಗಲ್ಲ. ಕಿಡ್ನಿ ಫೇಲ್ಯೂರ್ ಅವ್ರು ಬಂದಿದ್ದಾರೆ, ಹಾರ್ಟ್ ಪೇಷಂಟ್ ಬಂದಿದ್ದಾರೆ, ಲಿವರ್ ಡ್ಯಾಮೇಜ್ ಅವರು ಬಂದಿದ್ದಾರೆ, ರಿಪೋರ್ಟ್ಗಳು ಎತ್ಕೊಂಡ್ ಬಂದಿದ್ದಾರೆ ನನ್ನ ಹತ್ರ. ಈ ವಿದ್ಯೆ ನಾನು ಇವತ್ತು ಕಲ್ತಿರೋ ವಿದ್ಯೆ ನಾನು ಅವತ್ತು ಕಲ್ತಿದ್ರೆ ನಮ್ಮ ತಾಯಿ ನಾನು ಕಳ್ಕೊತಿರ್ಲಿಲ್ಲ. ಆ ಒಂದೇ ಒಂದು ಛಲಕ್ಕೆ ನಾನು ಹಾಸ್ಪಿಟ್ಲ್ ಕಟ್ಬೇಕಷ್ಟೆ.
ಅಮ್ಮವ್ರಿಗೆ ಆಸ್ಪತ್ರೆಗೆ ತೋರ್ಸೋದಕ್ಕೆ ಬಡತನ ಇತ್ತು, ಆ ಸಾಧ್ಯವಾಗಲಿಲ್ಲ. ಇವತ್ತು ಅಮ್ಮವ್ರೆ ಬೇರೆಯವ್ರಿಗೆ ಅಲ್ಲ ಅಮ್ಮವ್ರೆ, ಬೇರೆಯವ್ರಿಗೆ ನೀವು ಸಹಾಯ ಮಾಡೋ ಮಟ್ಟಕ್ಕೆ ಬೆಳೆದಿದ್ರಿ, ಎಷ್ಟು ಖುಷಿ ಅನ್ಸುತ್ತೆ ಅಮ್ಮವ್ರೆ?
ಇವತ್ತು ಇಲ್ಲ ಸರ್. ನಾನು ಯಾವ ಸಹಾಯ ಮಾಡ್ತಿದ್ದೀನಿ ಸರ್ ನಾನು? ಇದೆಲ್ಲ ಅವ್ರು ತಂದು ಕೊಟ್ಟಿದ್ದು ಭಿಕ್ಷೆ ಸರ್ ಇದು.
ಎಂತ ಮಾತು ಹೇಳಿದ್ರಿ ಅಮ್ಮವ್ರೆ. ಅಮ್ಮವ್ರೆ
ಭಕ್ತರು ತಂದು ಕೊಟ್ಟಿರೋದು ಸರ್ ಇದು. ಭಕ್ತರು ಅವರು ಮಾಡಿರೋದು. ನಾನು ಯಾವುದು ದೊಡ್ಡೋಳಲ್ಲ ನಾನು. ನಾನು ಏನನ್ನು ಸಂಪಾದನೆ ಮಾಡಿಲ್ಲ ನಾನು ಇನ್ನೂ. ಕೆಲವರು ನಾನು ಕಲ್ತಿರೋ ವಿದ್ಯೆನ ಕೆಲವ್ರಿಗಿದ್ರೆ ಏನೇನೋ ಮಾಡ್ತಾರೆ, ಏನೇನೋ ವಿದ್ಯೆಗಳು ಮಾಡ್ತಾರೆ, ಮಡಕೆ ಮಾಡೋದು, ಕುಡಿಕೆ ಮಾಡೋದು, ಅದು ನನ್ಗೆ ಅದ್ರ ಬಗ್ಗೆ ಅವಶ್ಯಕತೆ ಇಲ್ಲ ನನಗೆ.
ಹ್ಮ್
ನಾನು ಕವಡೆಯಲ್ಲಿ ನೋಡ್ತೀನಿ, ನಾನು ಎರಡು ನಿಂಬೆಹಣ್ಣು ಕೊಡ್ತೀನಿ, ಎಂಥವ್ರಿಗೆ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಮ್
ಅದೊಂದೇ ನನ್ನ ಕನಸಿರೋದು. ನನಗೆ ಹಸುಗಳು ಸಾಕಬೇಕು ಅನ್ನೋದು.
ಹ್ಮ್
ಬಟ್ ಆದರೆ ಅದು ಆ ಹುಚ್ಚು ಇರಲಿಲ್ಲ ನನಗೆ. ನನಗೊಬ್ಬರು ಒಂದು ಮಾತಂದರು ನನಗೆ,
ಹ್ಮ್
ನಿನ್ನ ಹೊಟ್ಟೆಲಂತೂ ಒಂದು ಹುಳ ಹುಟ್ಟಲ್ಲ, ನೀನು ಇನ್ನೊಂದು ಮೂಕ್ ಪ್ರಾಣಿಗೆ ಅನ್ನ ಹಾಕ್ತೀಯ ಅಂತ. ಅವ್ರ ಮೇಲೆ ಅಟಕ್ಕಾದ್ರೂ ಸರಿನೇ ಸರ್, ನಾನು ನಾನು ಪ್ರತಿಯೊಂದು ಜಿಲ್ಲೆಯಿಂದನಾದ್ರೂ ಆಗಲಿ, ಒಂದೇ ಸಣ್ಣ ಕರನಾದ್ರೂ ಆಗಲಿ ತಗೊಂಬಂದು ನಾನು ಸಾಕಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ತಾಯಿಗಾಗಿದ್ದು ನೋವನ್ನ ನಾನು ಆ ಹಾಸ್ಪಿಟ್ಲಿಗೆ ಕಟ್ಟಲೇಬೇಕು ನಾನು. ನಂದು ಇದೊಂದು ಚಾಲೆಂಜು ನಂದು
ವಾ, ಚೆನ್ನಾಗಿ ಹೇಳಿದ್ರಿ.
ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ನನಗೇನು. ಹೆಂಡ್ತಿನ, ಮಕ್ಕಳ, ಗಂಡನ ನಾನು ಸಂಪಾದನೆ ಮಾಡಿ ಏನು ಮಾಡಬೇಕಾಗಿದೆ ಸರ್ ನನಗೆ?
ಹ್ಮ್
ನನಗೇನು ಅವಶ್ಯಕತೆ ಇದೆ ನನಗೆ? ಬೆಳ್ಳಿ ತಗೊಂಡ್ರೆ ಯಾರಿಗೆ ಇಕ್ಬೇಕು? ನನ್ನ ಮಕ್ಳಿಗೆ ಇಕ್ಬೇಕಾ, ಗಂಡಂಗೆ ಇಕ್ಬೇಕಾ, ಹೆಂಡ್ರಿಗೆ ಇಕ್ಬೇಕಾ, ಯಾರಿಗೆ ಇಡಬೇಕಾಗದೆ? ಏನು ಸಂಪಾದನೆ ಮಾಡೋದು? ಏನಿಲ್ಲ ಪ್ರಪಂಚದಲ್ಲಿ. ಯಾರಿಗೆ ಯಾರಿಗೇನೂ ಇಲ್ಲ. ಯಾರು ಏನನ್ನು ಸಂಪಾದನೆ ಮಾಡಿ ಯಾರು ಏನೂ ಎತ್ಕೊಂಡು ಹೋಗಲ್ಲ. ಲಕ್ಷಕ್ಕೆ ಬದುಕಿರೋನು ಅಷ್ಟೇ, ಕೋಟಿಗೆ ಬದುಕಿರೋನು ಅಷ್ಟೇ. ಇರೋವರೆಗೂ ನಮ್ಮ ಕೈಲಾಗಿದ್ದು ಸೇವೆ.
ನಾನು ನಮ್ಮ ನಾನು ನಾನು ಈ ಕನಸನ್ನ ಕಟ್ಟಿದಾಗ ಎಷ್ಟೋ ಜನಗಳು ನನ್ನನ್ನು ಬ್ಲ್ಯಾಕ್ ಮೇಲ್ಗಳು ಮಾಡಿದ್ರು, ಎಷ್ಟೋ ಜನ ನನ್ನ ಹೆಸ್ರನ್ನ ಕೆಡಿಸ್ಬೇಕು ಅಂದ್ಬಿಟ್ಟು ಪ್ಲಾನ್ಗಳು ಮಾಡಿದ್ರು ಸರ್. ನನಗೆ ಏನಾದರೂ ಮಾಡಿ ಏನಾದರೂ ಮಾಡಿ ಇವ್ರನ್ನ ಕೆಳಗಡೆ ಬೀಳಿಸ್ಬೇಕು, ಇವ್ರಿಗೆ ಅವಮಾನ ಆಗಬೇಕು ಎಷ್ಟೋ ಜನ. ಆದರೆ ನಾನು ಹೇಳ್ಕೊಳಕ್ಕಾಗಲ್ಲ, ಕೆಲವೊಂದು ಇಲಾಖೆಗಳು ನನ್ನ ಕೈ ಹಿಡ್ದು ಅವ್ರ ಮನೆ ಚೆನ್ನಾಗಿರಲಿ, ಅವರು ನನ್ನನ್ನು ಕಾನೂನು ಬಗ್ಗೆ ನನಗಷ್ಟು ಅರಿವಿರಲಿಲ್ಲ. ಕಾನೂನು ಅಂದರೆ ನಾನು ಇದು ಏನೋ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ನನಗೇನು ನಾನು ಕಮ್ಮಿ ಓದಿರೋದ್ರ ಓದಿರೋದು ಅದರಲ್ಲಿ ಕಾನೂನು ಬಗ್ಗೆ ಅರಿವನ್ನ ನನಗೆ ಕಾನೂನು ಚೌಕಟ್ಟಿನಲ್ಲಿ ಇರತಕ್ಕಂಥ ಅಧಿಕಾರಿಗಳು ನನಗೆ ನನಗೆ ಬೆಂಬಲವಾಗಿ ನಿಂತ್ಕೊಂಡ್ರು. ಕೆಲವು ಮಾಧ್ಯಮಗಳು ನನಗೆ ಸಪೋರ್ಟ್ ಮಾಡಿದ್ವು. ನಿಮ್ಮಂಥವ್ರು ಇರೋವರೆಗೂ ಒಂದು ಧರ್ಮ ರಕ್ಷಣೆ ಆಗ್ತಾ ಇರ್ತದೆ, ಮತ್ತು ಎಲ್ಲೂ ಅಧರ್ಮ ಆಗೋದಿಲ್ಲ, ಯಾರಿಗೂ ಕೆಡ್ಕಾಗೋದಿಲ್ಲ. ಅದನ್ನು ಕೆಡ್ಕಾಗೋರ್ನ ನೀವು ತಡೆದು ನಿಲ್ಲಿಸ್ತೀರಾ ಅನ್ನತಕ್ಕಂಥದ್ದು ಸಾಕ್ಷಿಗೆ ನೀವಿದ್ದೀರಾ.
ಓಕೆ ಅಮ್ಮವ್ರೆ. ಅಮ್ಮವ್ರೆ, ಇನ್ನೊಂದು ಇನ್ನೊಂದು ಪ್ರಶ್ನೆ ಏನಂದ್ರೆ, ಅನಾಥ ಮಕ್ಳಿಗೂ ಕೂಡ ತಾವು ಆಶ್ರಯ ಕೊಟ್ಟಿದ್ದೀರಿ ಅಂತ ಹೇಳಿ ಕೇಳ್ಪಟ್ಟೆ ಅಮ್ಮವ್ರೆ.
ಯಾರಿಗೆ ಅನಾಥ ಮಕ್ಕಳು ಅಂತ ನಾನು ಹೇಳಕ್ ಇಷ್ಟಪಡಲ್ಲ ಸರ್, ಅದೆಲ್ಲ ಹೇಳಕ್ ಚಂದ ಬಾಯಲ್ಲಿ, ಅದೆಲ್ಲ ಅನಾಥ ಮಕ್ಕಳು ಅಂತ. ಇವತ್ತು ಯಾರಿಗ ಯಾರು ಅನಾಥ ಇದ್ದಾರೆ ಇಡೀ ಕರ್ನಾಟಕ ಹಂಗಾರೆ ಅನಾಥನಾ? ಯಾರಾದ್ರೂ ಒಬ್ಬರು ಒಬ್ಬರಾದ್ರೂ ಕೂಡ ಅವ್ರಿಗೆ ಕೈ ಹಿಡ್ದು ಅನ್ನ ಹಾಕ್ತಾರ? ಇವತ್ತಿನ ಜನ್ರೇಷನಲ್ಲಿ, ಈ ಕಾಲದಲ್ಲಿ, ಈ ಒಂದು ಯುಗದಲ್ಲಿ ಯಾರು ಉಪವಾಸ ಮಲಗ್ತಾರೆ ಸರ್? ಯಾರಾದ್ರೂ ಒಬ್ರು ಉಪವಾಸ ಮಲಗಿರೋರು ಇದ್ದಾರಾ? ಮಲಗ್ತಾರಾ? ಯಾರು ಮಲಗಲ್ಲ. ಇವತ್ತು ಟೀ ಬನ್ನು ಕುಡಿಯ, ಏ ನನ್ಗೇನೂ ಇಲ್ಲ, ತಿನ್ನಕ್ಕಿಲ್ಲ, ನನ್ಗೆ ಹೊಟ್ಟೆಗಿಲ್ಲ, ಅರ್ಧ ಕೆ ಜಿ ಅಕ್ಕಿ ಹೊಂಚ್ಕೊಂಬರೋ ಕೆಪಾಸಿಟಿ ಇವತ್ತು ಎಲ್ಲರಿಗೂ ಐತೆ ಸರ್, ಎಲ್ಲರಿಗೂ ಇದೆ. ಏನೂ ಇಲ್ಲ ನನಗೆ, ನಾನು ಉಪವಾಸ ಮಲಗ್ತೀನಿ. ಯಾರು ಉಪವಾಸ ಮಲಗಲ್ಲ. ಏನು ಅಂದರೆ ಅನಾಥ ಮಕ್ಕಳನ್ನ ಇಟ್ಕೊತೀನಿ. ಯಾರಿಗೆ ಯಾರು ಅನಾಥ ಮಕ್ಕಳಲ್ಲ. ಹಾಗಾದ್ರೆ ನನಗೆ ತಂದೆನೂ ಇಲ್ಲ, ನಮ್ಮ ತಂದೆ ತೀರೋದ್ರು, ತಾಯಿ ತೀರೋದ್ರು, ಹಾಗಾದ್ರೆ ನಾನು ಅನಾಥೆ ಆಗ್ತೀನಾ? ಮತ್ತು ಇವರೆಲ್ಲ ಯಾರು? ಇವರೆಲ್ಲ ಇವ್ರಿಗೆಲ್ಲರಿಗೂ ನಾನು ತಾಯಿ ಆಗಿದ್ದೀನಿ. ಇಷ್ಟು ಜನ ಇದ್ದಾರೆ ಇವರೆಲ್ಲ, ಇವ್ರಿಗೆಲ್ಲ ನಾನು ಹೆಂಗೆ ಆಗ್ತೀನಿ? ಯಾರಿಗ್ಯಾರು ಅಲ್ಲ, ನಾನು ಅನಾಥ ಮಕ್ಕಳು ಅಂತ ಹೇಳಲ್ಲ. ನಾನು ಬದುಕಿರೋವರೆಗೂ ಅವ್ರು ಅನಾಥರು ಯಾರೂ ಆಗಬಾರ್ದು. ನಾನು ಇರೋವರೆಗೂ, ನಾನು ನಾಳೆ ಬದುಕಿರ್ತೀನೋ ನಾಳ್ದು ಬದುಕಿರ್ತೀನೋ ಇವತ್ತೇ ಸಾಯ್ತೀನೋ ನನಗೆ ಗೊತ್ತಿಲ್ಲ. ನಾನು ಇರೋವರೆಗೂ ಎಲ್ಲರೂ ನನ್ನ ಮಕ್ಕಳೇ. ನನ್ನ ನಂಬ ಬರೋರು ಯಾರು ಕೂಡ ನನಗೆ ಅನಾಥರಲ್ಲ. ಅವರು ಅನಾಥರು ಅಂತ ಅವರಲ್ಲಿತ್ತು ಅಂದರೆ ಅವ್ರಿಗೆ ನಾನು ತಾಯಿಯಾಗಿರ್ತೀನಿ ಅಂತ ಹೇಳ್ಕೊತೀನಿ ನಾನು.
ಅಮ್ಮವ್ರೆ, ಇನ್ನು ಆಗಲೇ ಅದನ್ನ ಆಗಲೇ ಒಬ್ರು ಭಕ್ತರನ್ನ ಮಾತನಾಡಿಸಿದಾಗ ನನಗೆ ಆಶ್ಚರ್ಯ ಅನಿಸ್ತು. ನಿಜಕ್ಕೂ ಅದು ಅದು ನಂಬೋದಕ್ಕೆ ಅಸಾಧ್ಯ ಅನಿಸ್ತು ಅಮ್ಮವ್ರೆ. ಅಂದರೆ ಒಂದು ಅವ್ರದ್ದು ಫೈಲು ಮೂವ್ ಆಗಿರುತ್ತೆ, ಅದು ಎಲ್ಲಿರುತ್ತೆ ಅಂತ, ಯಾವ ಸ್ಟೇಜಲ್ಲಿ ಯಾವ ಟೇಬಲಲ್ಲಿ ಇರುತ್ತೆ ಅಂತ ಗೊತ್ತೇ ಇರೋದಿಲ್ಲ ಅವ್ರಿಗೆ.
ಪುಷ್ಪ
ಬಟ್ ನೀವು ಅದನ್ನ ನೋಟ್ ಮಾಡಿ ಹೇಳ್ತೀರಿ, ಅದು ಅದು ಹೆಂಗ್ ಸಾಧ್ಯವಾಯ್ತು ಅಂತ ಹೇಳಿ ಅಮ್ಮವ್ರೆ.
ಬರೀ ಇಲ್ಲಿ, ಏ ಬರೀ ಇಲ್ಲಿ.
ಹಾಂ, ನನ್ನ ಹೆಸರು ಪುಷ್ಪಲತಾ ಅಂತ, ಸಿಟಿ ಸಿವಿಲ್ ಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹಿಂಗೆ ಯೂಟ್ಯೂಬ್ ಸರ್ಚ್ ಮಾಡ್ಬೇಕಾದ್ರೆ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ಅಮ್ಮನವ್ರನ್ನ ಭೇಟಿಯಾಗೋಣ ಅಂತ ಬಂದೆ. ಅಲ್ಲೊಂದು ಕ್ವಶನ್ ಮಾರ್ಕ್ ಇತ್ತು, ನೋಡೋಣ ಹೇಗೆ ಕೆಲಸ ಮಾಡ್ತಾರೆ ಇವರು. ನಾನು ರೇಖಿ ಎಲ್ಲ ಕಲ್ತಿದ್ದೆ, ಅದು ಎನರ್ಜಿಗಳು ಕೂಡ, ಹಾಗಾಗಿ ಇದು ಕನೆಕ್ಟೆಡ್ ಅಲ್ವಾ, ಹಾಗಾಗಿ ಇಲ್ಲಿಗೆ ಬರೋಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು, ಬಂದೆ. ಗದಿಗೆಯಲ್ಲಿ ಕೇಳಿದಾಗ ಮೊರೆ ನೀರು ಹಾಕ್ಸ್ಕೊ, ಪರ್ಸ್ನಲ್ ಹೇಳ್ಕೊಂಡಾಗ ಮೊರೆ ನೀರು ಹಾಕ್ಸ್ಕೋಬೇಕು ಅಂತ ಹೇಳಿದ್ರು ಮೂರು ಸತಿ. ಅದಾದಮೇಲೆ ಎರಡು ಸತಿ ಮೊರೆ ನೀರು ಹಾಕ್ಸ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಸಹಪಾಠಿ ಹಿಂಗೆ ಫೈಲ್ ಕಳೆದಿದ್ರಿಂದ, ಅಂದರೆ ಆ ಬ್ರಾಂಚ್ಗೆ ಹೋಗಿ ಐದು ತಿಂಗಳಾಗಿತ್ತು ನಾನು, ನಂದು ಮೂವತ್ತೊಂದು ವರ್ಷ ಸರ್ವೀಸು. ಅವರು ನನ್ನ ಫೈಲ್ ಕಳೆದೋಗಿದೆ ಈ ಥರ, ಅವರು ಅಶ್ ಅಲ್ಲಿವರೆಗೂ ಹೇಳಿರಲಿಲ್ಲ. ಅದೇ ಕೇಸ್ ನಂಬರ್ ಹೇಳಿಬಿಟ್ಟು ನೀವು ದಯವಿಟ್ಟು ಕೇಳಿ ನೋಡಿ ಅಂತಂದರು. ನಾನು ಮತ್ತು ಇವ್ರದ್ದೆಲ್ಲಿ ಕೇಳೋದು, ನಾನು ಅಷ್ಟೊಂದೆಲ್ಲ ಸ್ಪೆಂಡ್ ಮಾಡಿರ್ತೀನಿ ಟೈಮು ಮತ್ತು ಫೀಸೆಲ್ಲ ಕೊಟ್ಟಿರ್ತೀನಿ, ಆದರೂ ಇದು ಮಾಡಿದೆ. ಮತ್ತು ಯಾಕೋ ಒಂದು ಮಾನವೀಯತೆ ದೃಷ್ಟಿಯಿಂದ ಕೇಳೇ ಬಿಡೋಣ ಅಂತ ಕೇಳಿದೆ. ಮೂರನೇ ಸತಿ ಗದ್ಗೆಯಲ್ಲಿ ಅವರು, ನಾನು ಅವಾಗ ಕೋರ್ಟಲ್ದು ಪ್ಲಸ್ಸು ಮಂತ್ ಬರ್ಕೊಂಬಂದಿದ್ದೆ. ಬಟ್ ಇವ್ರಿಗೆ ಮಂತ್ ಫಸ್ಟ್ ಹೇಳಿದೆ, ಮೇ ಜೂನ್ ಬಂಡ್ಲು ಅಂತ ಹೇಳಿದ್ರು. ಮತ್ತು ಕೋರ್ಟಲ್ಲಿ ತೋರಿಸ್ಲಿಲ್ಲ. ಮೇ ಜೂನ್ ಬಂಡ್ಲಲ್ಲಿ ಸುಮಾರು ಒಂದು ಒಂದು ತಿಂಗಳು ಹುಡುಕ್ದೆ. ಫಸ್ಟು ಐದು ತಿಂಗಳು ಹುಡುಕಿದ್ದೆ, ಅದಾದಮೇಲೆ ಒಂದೂವರೆ ತಿಂಗಳು ಹುಡುಕಿದ್ದೀನಿ. ಮತ್ತು ನೆಕ್ಸ್ಟು ಬಂದಾಗ ಗದಿಗೆಯಲ್ಲಿ ಕೋರ್ಟಲ್ಸ್ ಹೇಳಿದೆ, ನಾಲ್ಕು ನಾಲ್ಕು ಇಪ್ಪತ್ನಾಲ್ಕು ಮೂವತ್ತ್ಮೂರು ಆ ಥರ ಹೇಳಿದಾಗ ಮೂವತ್ತ್ಮೂರನೇ ಬಂಡ್ಲಲ್ಲಿದೆ ಅಂತ ಹೇಳಿದ್ರು. ನಾನು ಮೂವತ್ತ್ಮೂರನೇ ಬಂಡ್ಲಲ್ಲಿ ಮರುದಿನ ಹೋಗಿ ಆಫೀಸ್ ಟೈಮಲ್ಲಿ ಹುಡುಕ್ಬೇಕಾದ್ರೆ ಎರಡು ಬಂಡ್ಲು ನೋಡಿದ್ಮೇಲೆ ಮೂರನೇ ಬಂಡ್ಲು ಯಾಕೋ ಆಪೋಸಿಟ್ ಸೈಡಲ್ಲಿ ನೋಡಿದ್ರೆ ಅದೇ ಕೋರ್ಟಲ್ಲೇ ಸೇಮು ಕೆಳಗಡೆ ಇತ್ತು ಎರಡು ಬಂಡ್ಲು. ಎರಡು ಬಂಡ್ಲಲ್ಲಿ ಒಂದು ಬಂಡ್ಲು ಆ ರೆಕಾರ್ಡ್ ಕಳೆದೋಗಿದ್ದ ರೆಕಾರ್ಡು ಅದು ಟ್ರೇಸ್ ಔಟ್ ಆಯಿತು. ಸುಮಾರು ಎಂಟತ್ತು ಜನ ಹುಡುಕಿದ್ರು ಅದು ಒಂದು ವರ್ಷದಿಂದ, ಯಾರಿಗೂ ಹ್ಞೂ ಒಂದೂವರೆ ವರ್ಷದಿಂದ.
ಒಂದು ವರ್ಷದಿಂದ ಹೇಗನ್ಸ್ತು ನಿಮ್ಗೆ? ನಿಮ್ಗೆ ಇದಾದ್ಮೇಲೆ ಹೇಗನ್ಸ್ತು ನಿಮ್ಗೆ?
ನನಗೆ ತುಂಬ ಖುಷಿ, ನನಗೆ ಆಶ್ಚರ್ಯ ಆಯಿತು.
ಆಶ್ಚರ್ಯ ಆಗ್ಲಿಲ್ಲ?
ಹಂಗೆ ಅವಾಗೇ ನಂಬಿಕೆ ಬಂದಿದ್ದು ಇವ್ರ ಮೇಲೆ ನನಗೆ. ಎಲ್ಲರಿಗೂ ನಾನು ನಂಬಿರಲಿಲ್ಲ. ಮತ್ತು ಯಾವಾಗಲೂ ನಾನು ಹಾಸ್ಪಿಟ್ಲಿಗೆ ಒಂದು ಅರ್ಧಕ್ಕರ್ಧ ಸಂಬಳ ಕಳಿಸ್ತಾ ಇದು ಹಾಕ್ತಾ ಇದ್ದೆ, ಖರ್ಚು ಮಾಡ್ತಾ ಇದ್ದೆ. ಅಂದರೆ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ಆ ಥರ ಆಗ್ತಾ ಇತ್ತು. ಮತ್ತು ಈಗ ತುಂಬ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನನಗೆ ಫಿಫ್ಟಿ ಸಿಕ್ಸ್ ಇಯರ್ಸು. ಎಲ್ಲರೂ ಖುಷಿ ಪಡ್ತಾರೆ ನನ್ನ ಆ್ಯಕ್ಟಿವ್ನೆಸ್ ನೋಡಿದ್ರೆ ಆಫೀಸಲ್ಲಿ. ಬಟ್ ಇನ್ನೂ ಟ್ರಿಮ್ಮಾಗೆ ಹೋಗ್ತೀನಿ, ಇಲ್ಲಿ ಸ್ವಲ್ಪ ಈ ಥರ ಇರ್ತೀನಿ ಅಷ್ಟೇ.
ಅದಕ್ಕೆ ಕಾರಣ ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಆದಂತ ಬದಲಾವಣೆ.
ಹೌದು ಹೌದು, ಪಾಸಿಟಿವ್ ಪವರ್ ಒಂದು ತಾಯಿಯ ದೆಸೆಯಿಂದ ಎಲ್ಲ ಒಂದು ಗ್ರೇಸ್ ಚೆನ್ನಾಗಿದೆ. ಮತ್ತು ನಾನು ಎರಡು ಸತಿ ವಾಲಂಟ್ರಿ ಕೊಟ್ಟಿದ್ದು ಉಂಟು. ನನ್ನ ಕೈಯಲ್ಲಿ ಯಾರೇನೇ ಮಾತಾಡಿದ್ರು ನನಗೆ ರಿಪ್ಲೈ ಕೊಡೋಕ್ಕೆ ಬರ್ತಿರಲಿಲ್ಲ, ಬರೀ ಕಣ್ಣೀರು ಹಾಕ್ತಾ ಇದ್ದೆ ನಾನು. ಬಟ್ ಈಗ ಅವರು ಒಂದಂದರೆ ನಾನು ಅವ್ರ ಬಾಯಿ ಮುಚ್ಕೋಬೇಕು ಆ ಥರ ಮಾತಾಡ್ತೀನಿ ನಾನು, ಅಷ್ಟು ಕೆಪಾಸಿಟಿ ಬಂದಿದೆ ನನಗೆ ತಾಯಿ ಕಡೆಯಿಂದ.
ಅದು ಬಂದಿರೋದು ಎಲ್ಲಿಂದ
ನಂದು ಒಂದು ಒಂಬತ್ತು ತಿಂಗಳಿಂದ ಬರ್ತಾಯಿದ್ದೀನಿ ಸರ್.
ಬರ್ತಾ ಇದ್ದೀರಿ? ಎಲ್ಲಿಂದ ಬರ್ತಾ ಇದ್ದೀರಿ?
Whitefield sir, Whitefield.
Bengaluru white field
ಅಲ್ಲಿಂದ ಇಲ್ಲಿಗೆ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ನೂರ ಇಪ್ಪತ್ತು ಕಿಲೋಮೀಟರ್. ಯಾಕೆ ಬರೋದಕ್ಕೆ ಶುರು ಮಾಡಿದ್ರಿ?
ಯಾಕಂದರೆ ಕಷ್ಟಗಳು ಸರ್, ನನಗೆ ತುಂಬ ಕಷ್ಟಗಳು. ನಾವು ಮೂವತ್ತೈದು ವರ್ಷದಿಂದ ಆಟೋ ಓಡಿಸ್ತೀನಿ ಸಿಟಿಯಲ್ಲಿ. ಈಗ ಅಮ್ಮನಿಗೆ ಏನು ಇಲ್ಲಿ ಸರ್ಕಾರ ಏನು ಮಾಡಿಲ್ಲ, ಅದೇ ಥರ ನನಗೂ ಏನು ಸರ್ಕಾರ ಏನು ಮಾಡ್ತಾಯಿಲ್ಲ. ಸರಿ, ನಾವು ಎಲ್ಲ ದೇವಸ್ಥಾನ, ನಮ್ಮದು ಒಂದು ದೇವಸ್ಥಾನ ಇದೆ, ಮುನೇಶ್ವರ ದೇವಸ್ಥಾನ, ಪೂಜೆ ಮಾಡ್ತೀವಿ ನಾವು. ನಮಗೂ ಅಲ್ಲಿ ಮಾಡಿ ನಮ್ಮ ಕಷ್ಟಗಳೇನು ಪರಿಹಾರ ಆಗಿಲ್ಲ. ಧರ್ಮಸ್ಥಳ ಹೋದ್ವಿ, ಆಮೇಲೆ ತಿರುಪತಿ ಹೋಗ್ತೀವಿ, ಎಲ್ಲಂದ್ರೆ ಹೋಗ್ತೀವಿ ದೇವಸ್ಥಾನ, ನಮ್ಮ ಕಷ್ಟ ಪರಿಹಾರ ಆಗುತ್ತಂತೆ. ಏನೇನೂ ಆಗಿಲ್ಲ ಸರ್. ಆಮೇಲೆ ಯೂಟ್ಯೂಬಲ್ಲಿ ನೋಡಿದೆ ಅಮ್ಮಂದು. ಅಮ್ಮನ ನೋಡಿದಾಗ ಆಮೇಲೆ ಒಂದು ಸತಿ ಫಸ್ಟ್ ಸತಿ ಬಂದಾಗ ನನಗೆ ತುಂಬ ಹಿಂಸೆ ಆಗೋಯ್ತು. ಆವಾಗ ನಮ್ಮ ಅಪ್ಪ ತೀರುವಾಗ ಒಂದು ಇಪ್ಪತ್ತೈದು ದಿನ ಆಗಿತ್ತು. ಆಮೇಲೆ ಅಮ್ಮವರು ಏನೋ ಸೂತ್ಕಾಗಿ ಬಂದುಬಿಟ್ಟಿದ್ದೀರ, ಆಚೆ ನಿಂತ್ಕೊಳ್ಳೋದು ನನ್ಗೆ ಗೊತ್ತಿಲ್ಲ. ಆಚೆ ನಿಂತ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇನ್ನೊಂದು ಸತಿ ಬಂದಾಗ ಅಮ್ಮ ಇದ್ಕೊಂಡು ಹೇಳಿದ್ರು, ನಿನಗೆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಬಂದು ಮರೆ ನೀರು ಹಾಕ್ಸ್ಕೊಂಡ್ರು. ಸರಿ, ನಾನೇನು ಮಾಡಿದೆ, ನಮಗೆ ಹೇಳ್ಬೇಕಂದ್ರೆ ತುಂಬ ಕಷ್ಟ ಸರ್. ನಾನು ಚಿಕ್ಕ ವಯಸ್ಸಲ್ಲಿ ಅಮ್ಮ ಸತ್ತೋದ್ರು, ನಮ್ಮಪ್ಪ ಮದುವೆಗೆ ಬೇರೆ ಇದ್ದರು. ಆಯಮ್ಮ ಏನು ಮಾಡ್ದೆ ಅಂದರೆ, ಒಂದು ನಮ್ಮದು ಅಮ್ಮದೆಲ್ಲ ಜಮೀನೆಲ್ಲ ಮಾಡಿಸಿ ದುಡ್ಡೆಲ್ಲ ಹತ್ಕೊಂಡು ನಮ್ಮ ಅಪ್ಪನ ಓಡಿಸ್ಬಿಟ್ಲು. ಆಮೇಲೆ ನಮ್ಮ ಅಪ್ಪನ ನಾನೇ ಸಾಕ್ಕೊಂಡಿದ್ದೆ. ಹಿಂಗೆ ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದೆ. ಕಷ್ಟದಲ್ಲಿ ಇರಬೇಕಾದ್ರೆ ಸ್ವಲ್ಪ ಮನೆ ಕಟ್ಟೋಕ್ಕೂ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಮನೆ ಕಟ್ತಾಯಿದ್ದೆ. ಆಡೋರು ಈ ಕಡೆ ಆ ಕಡೆ ಬರೋರೆಲ್ಲ ನೆಗೆಯೋದು ಏನೇನೋ ಮನೆ ಹತ್ರ. ಈಗ ಅಮ್ಮ ಹೇಳಿದ್ರಲ್ಲ ಅದೇ ಪರಿಸ್ಥಿತಿಯಲ್ಲಿ ಲಾಸ್ಟ್ ಲಾಸ್ಟ್ಗೆ ಏನು ಮಾಡ್ದೆ ಅಂದರೆ, ಎಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಏನೂ ಆಗಿಲ್ಲ, ಏನು ಮಾಡೋದು? ಆಮೇಲೆ ಇಲ್ಲಿ ಬಂದ ಮೇಲೇ ಅಮ್ಮ ಹೇಳಿದ್ರು, ಒಂದು ನಿಂಬೆಹಣ್ಣು ಕೊಟ್ಟರು. ನನ್ನ ಮನೆ ಕೆಲಸಕ್ಕೆ ಅಂತೇಳಿ ನಾನು ಎಷ್ಟೋ ಜನಕ್ಕೆ ಏನೇನೋ ಹೆಲ್ಪ್ ಮಾಡಿದ್ದೆ, ಅದೆಲ್ಲ ಅವ್ರು ಏನು ಮಾಡಿಲ್ಲ. ಆಮೇಲೆ ನಾನು ಕೇಳಿದೆ, ಇಲ್ಲಿ ಬಂದಮೇಲೆ ಅಮ್ಮ ನಿಂಬೆಹಣ್ಣು ಕೊಟ್ಟರು. ಹೋಗಿ ನಿಂಬೆಹಣ್ಣು ಇಟ್ಕೊಂಡು, ಹಣ ಏನೋ ನಾ ಮನೆ ಕೆಲಸ ಹಿಂಗೆ ಮಾಡ್ಬೇಕು ಏನಣ್ಣ ಅಂದರೆ, ಅಷ್ಟೇ ತಾನೇಪ್ಪ, ತಗೊಳಪ್ಪ ಒಂದು ಮೂರು ಲಕ್ಷ ತಗೋ ಮಾಡುವಾಗಪ್ಪ ಅಂತ ಕೊಟ್ಟರು. ನಿಂಬೆಹಣ್ಣು ಒಂದೇ ನಿಂಬೆಹಣ್ಣು ಕೊಟ್ಟಿದ್ದಮ್ಮ, ಜೋಬಲ್ಲಿ ಇಟ್ಕೊಂಡಿದ್ದೀನಿ.
ಎಲ್ಲಿದೆ ಇದೆಯಾ ಇವಾಗ?
ಆಟೋದಲ್ಲಿ ಇಕ್ಕಿದ್ದೀನಿ, ಆಟೋದಲ್ಲಿ ಇಕ್ಕಿದ್ದೀನಿ. ಅದೊಂದು ಕೆಲಸ ಆಯಿತು. ಆಮೇಲೆ ನಮಗೆ ಇಪ್ಪತ್ತೇಳು ವರ್ಷದಿಂದ ನಮ್ಮ ಮನೆ ಎದುರುಗಡೆ ಒಬ್ರದ್ದು ಅವರು ಸಾಹೇಬರು, ಅವ್ರಿಗೆ ನಾವೇನೇ ಅವ್ರ ಸೈಟ್ಗಳೆಲ್ಲ ಮಾಡಿಕೊಟ್ಟಿದ್ದು. ಅವ್ರು ಇದ್ಕೊಂಡು ಏನೇನು ಮಾಡಿಬಿಟ್ರು, ನಮ್ಮೆಲ್ಲ ತೀರೋದ್ರಲ್ಲಿ ನಾವು ಮಾರ್ಬಿಟ್ಟು ಹೋಗ್ಬಿಡ್ತೀವಿ ಅಂತ ಇಪ್ಪತ್ತೇಳು ವರ್ಷದಿಂದ ಒಬ್ಬೊಬ್ರು ಬರೋದು, ಅಡ್ವಾನ್ಸ್ ಕೊಡೋದು, ವಾಪಸ್ ಹೋಗೋದು, ಒಬ್ಬೊಬ್ರು ಬರೋದು, ಅಡ್ವಾನ್ಸ್ ಕೊಡೋದು, ಹೋಗೋದು. ತಿರ್ಗಾ ಅಮ್ಮನ ಹತ್ರ ಬಂದೆ ನಾನು. ಅಮ್ಮನ ಹತ್ರ ಕೇಳ್ಕೊಂಡೆ, ಅಮ್ಮ ಇದು ಈ ಥರ ಒಂದು ಕೆಲಸ ಆಗ್ಬೇಕಮ್ಮ ನನಗೆ ಅಂತ ಹೇಳಿದೆ. ನಿನ್ಗೆ ಆಗುತ್ತೆ ಹೋಗೋ ಮಗನಂತ ಒಂದೇ ಮಾತು ನಿಂಬೆಹಣ್ಣು ಕೊಟ್ಬಿಟ್ಲಮ್ಮ. ಸರಿ ಅಮ್ಮ ಏನು ಒಂದೇ ಮಾತು ಮುಗಿಸ್ಬಿಟ್ರಲ್ಲ, ಸರಿ ನೆಕ್ಸ್ಟ್ ಟೈಮ್ ಬಂದು ಕೇಳಲ್ಲ ಅಂದ್ಬಿಟ್ಟು ಎತ್ಕೊಂಡು ಹೋದೆ. ನಾವು ಹೋಗೋ ಸಲ ಯಾರೋ ಇನ್ನೊಬ್ರು ಬಂದು, ಸರ್ ನಿಮ್ಗೆ ಇಪ್ಪತ್ತೇಳು ಲಕ್ಷ ಕೊಟ್ಬಿಡ್ತೀನಿ ಸರ್, ಇವತ್ತೇ ಕೊಟ್ಬಿಡ್ತೀನಿ, ಇವತ್ತೇ ರಿಜಿಸ್ಟರ್ ಮಾಡಿಕೊಡಿ ಅಂತ ಕೂತ್ಕೊಂಡ್ಬಿಟ್ರು. ಅದೊಂದು ಕೆಲಸ ಮಾಡಿಕೊಟ್ಟೆ ಸರ್, ಅದಾಯ್ತಾ. ಆಮೇಲೆ ನನಗೆ ಒಂಥರ ಏನೋ ಒಂಥರ ಅಲರ್ಜಿ, ಗೀಚೋದು ಹಿಂಗೆ ಗೀಚ್ಬೇಕು ಇಲ್ಲಿ ಹೊಟ್ಟೆ ಹತ್ರ. ನಮ್ಮ ಮನೇಲಿ ಹೆಂಗಸ್ರಿಗೆ, ನನ್ನ ಮಗನಿಗೆ, ಎಲ್ಲರಿಗೂ ಗೀಚೋದು. ಅವರು ಡಾಕ್ಟ್ರ್ ಹತ್ರ ಹೋಗೋದು, ಇಂಜೆಕ್ಷನ್ ತಗೊಳ್ಳೋದು, ಆಯಿಲ್ಮೆಂಟ್ ತಗೊಳ್ಳೋದು, ಏನೇನೋ ಮಾಡ್ತಾರೆ. ಏನು ಮಾಡಿದ್ರೆ ವಾಸಿ ಆಗಿಲ್ಲ.
ಈಗ
ಈ ಅಮ್ಮ ಫಸ್ಟ್ ನೀರು ಮರೆ ನೀರು ಹಾಕ್ಕೊಂಡಾಗ ನನಗೇನು ಇಲ್ದ್ರ ಆಗೋಯ್ತು ಸರ್.
ವಾ
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಇವಾಗಲೂ ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಸ್ವಲ್ಪ ಇದು ಮಾಡ್ತಾರೆ, ಅವರು ಕರ್ಕೊಂಬಂದಿದ್ದೀನಿ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಅವ್ರಿಗೆ ರಜೆ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಅದ್ರಲ್ಲಿ ಇವತ್ತಿನ ದಿನ ಏನಂದ್ರೆ ವಿಶೇಷ, ನಮ್ಮ ಬಾಮೈದನ ಒಬ್ಬನ ಕರ್ಕೊಂಬಂದಿದ್ದೀನಿ, ಅವನಿಗೆ ಏನೋ ದೆವ್ವ ಹಿಡ್ಕೊಂಡ್ಬಿಟ್ಟಿದೆ ಅಂತಾರೆ ಐದು ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲೆಲ್ಲೋ ಸುತ್ತಿದ್ದ ದೇವಸ್ಥಾನಗಳೆಲ್ಲ ಹೋಗಿದ್ದು ಇದಿಲ್ಲ, ಏನೂ ಆಗಿಲ್ಲ. ಇವಾಗ ಇಲ್ಲಿ ಕರ್ಕೊಂಬಂದಿದ್ದೀನಿ ಅಮ್ಮನ ಹತ್ರ, ಅಮ್ಮನ ನಂಬಿ ನಾನು ಹೇಳಿದ್ದೀನಿ, ಇಲ್ಲಿ ಬಂದು ಅಮ್ಮನ ನಂಬಿದ್ರೆ ನಮ್ಮ ಪ್ರತಿಯೊಂದು ಕೆಲಸನೂ ಆಗುತ್ತೆ, ಅಮ್ಮನ ನಂಬ್ಕೊಂಡು ಹೋಗೋಣ ಬಾ ಅಂತೇಳಿ ಇವತ್ತು ಕರ್ಕೊಂಬಂದಿದ್ದೀನಿ ಸರ್. ಅದಕ್ಕೆ ಬಂದಿದ್ದು ಸರ್.
Thank you.
ನಾವು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸಿದ್ನಾ ಗ್ರಾಮದಿಂದ ಬಂದವ್ರಿ.
ಬೆಳಗಾವಿ ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಗೆ?
ಬೆಳಗಾವಿ ರೀ. ಹ್ಞೂ ರೀ. ಇಲ್ಲಿಂದ ಒಂದು ಏಳ್ನೂರು ಕಿಲೋಮೀಟ್ರ್ ಆಯ್ತು ರೀ.
ಅಬ್ಬಾ ಅಬ್ಬಾ, ಅಷ್ಟು ದೂರದಿಂದ ಬರ್ತೀರಿ?
ಹ್ಞೂ ರೀ. ಅಷ್ಟರಿಂದ ನೋಡಿ ನಾವು ಯೂಟ್ಯೂಬ್ ನೋಡೇ ಬಂದೀವಿ ರೀ.
ಹಾಂ ಹಾಂ.
ನಾವು ಯೂಟ್ಯೂಬ್ ನೋಡ ಅಷ್ಟು ದೂರದಿಂದ ಅಂದ್ರೆ ಒಂದು ದೊಡ್ಡ ಸಮಸ್ಯೆನೇ ಐತ್ರಿ ನಮ್ಗೆ ಅದು.
ಯಾಕೆ ಬಂದ್ರಿ ಅಷ್ಟು ದೂರದಿಂದ? ಹ್ಞೂ
ಏನಂದ್ರೆ ನಮ್ಮ brother K S R T C ಒಳಗೆ ನೌಕರಿ ಮಾಡ್ತಿದ್ರು.
ಹ್ಞೂ ಹ್ಞೂ
ಏನೋ ಸಮಸ್ಯೆದಿಂದ ಅವ್ರು ನೌಕರಿಯಿಂದ ವಜಾ ಮಾಡಿದ್ದಾರೆ.
ಹ್ಞೂ
ಅವರು ಮನ್ಯಾಗ ಬಂದು ಕುಂತಿದ್ರು.
ಹ್ಞೂ
ಎಲ್ಲರೂ ಒಂದು ಮೂರು ತಿಂಗಳಂತೂ ನೌಕರಿ ಹೊಳ್ಳಿ ತಗೋದಿಲ್ಲ ಅಂತೇಳಿ ಎಲ್ಲರೂ ಇದು ಮಾಡಿದ್ರು.
ಹ್ಞೂ ಹ್ಞೂ
ನಾವು ಯೂಟ್ಯೂಬಿಂದ ನೋಡಿದ್ದೀವಲ್ಲ, ನಮ್ಗೆ ಭಾಳ ಅಂದ್ರೆ ಭಾಳ ಕಾನ್ಫಿಡೆಂಟ್ ಇತ್ತು ರೀ. ಅಟ್ಟು ಬಟ್ ನಂಗೆ ಬರೋಕೆ ಆಗ್ತಿರ್ಕಿಲ್ಲ.
ಹ್ಞೂ ಹ್ಞೂ
ಬಟ್ ಒಂದು ಸಲ ಈ ದೇವಸ್ಥಾನಕ್ಕೆ ಬರ್ಬೇಕಂತೇಳಿ ನಾವು ಒಟ್ಟು ಒಂದು ತಲೆಯಾಗ ಇಟ್ಕೊಂಡಿನಿ ರೀ.
ಹ್ಞೂ
ಆದ್ರೆ ಈಗ ಸಂದರ್ಭ ಅದ ಸ್ವಲ್ಪ ಹಿಂಗೆ ಇದಾಗಿ ಅಂತ ಹೆಂಗಾರ ಇಲ್ಲಿ ಕರ್ಕೊಂಬರ್ಬೇಕಂತೇಳಿ ಅಮ್ಮನ ಇದಕ್ಕೆ ಬಂದೀವಿ ರೀ.
ಹ್ಞೂ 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 ಎಂತ ಓಕೆ.
ನಿನ್ನೆ ರವಿವಾರ ಬಂದೀವಿ ರೀ. ಮರನೇ ದಿನಾನ ಆರ್ಡ್ರ್ ಬಂತು ರೀ. ಮರನೇ ದಿವಸ ಎಲ್ಲರೂ ಮೂರು ತಿಂಗಳಂದ್ರು ಬರೋದಿಲ್ಲ ಅಂದಿದ್ರು ರೀ.
ಹಾಂ ಹಾಂ ಹ್ಞೂ
ಹಾಂ, ಮರನೇ ದಿನಾನ ಬಂತು ರೀ. ಈ ಪಾಸು ಈ ನಡು ನಾವು ಬಸ್ಸಿಗೆ ಬರ್ಬೇಕಾಗಿತ್ತು ರೀ. ಒಂದು ಪಾಸ್ ಅದಕ್ಕೆ ರಿನ್ಯೂವಲ್ ಆಗಿ ಒಂದು ಫ್ರೀ ಆಗಿ ಬಂತು ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಇದೂ ಫ್ರೀ ಆಗಿ ಬಂದೀವಿ ರೀ. ಮತ್ತು ಇದೊಂದು ನಮಗೆ ಮಿರಾಕಲ್ ಆತು ರೀ.
ಹ್ಞೂ ಹ್ಞೂ
ಮೂರು ತಿಂಗಳಂತೂ ಆಗೋದಿಲ್ಲ ಅಂತಿದ್ರು, ಮರನೇ ದಿನಾನ ಆತು ರೀ. ಮತ್ತು ಅವ ಕುಡಿಯೋದಂತೂ ಓವರ್ ಡ್ರಿಂಕರ್ ಅವ.
ಹ್ಞೂ
ಏನು ಮನ್ಯಾಗ ಎಂಥ ಕೆಟ್ಟ ಘಟನೆ ನಡೆದೈತೆ ಅಂತಂದ್ರು ಬಿಟ್ಟಿಲ್ಲ ರೀ ಅವ.
ಹ್ಞೂ
ಅಂಥ ಟೈಮ್ದಾಗೂ ಕುಡ್ದಾನ ರೀ.
ಹ್ಞೂ
ಯಾಕಂದ್ರೆ ನಾವು ಅಷ್ಟು ಬಡತನ ಪರಿಸ್ಥಿತಿ ಒಳಗೆ ರೀ ನಮ್ಮ ತಾಯಿಯವ್ರು ಐದು ರೂಪಾಯಿಕಾಗಿ ಅವ್ನು ಎತ್ಕೊಂಡು ಸಿಂಗಾರ ಕಾಲಿಲಿ ಎಲ್ಲ ಹೋದ್ರೂ ಎಲ್ಲ ಸತ್ಯ ಘಟನೆಗಳು ಹೇಳಿರೂ ಅವ್ನು ನಂಬಿಲ್ಲ.
ಹ್ಞೂ
ನನ್ನ ತ್ರಾಸು ಐತೆ ಅಂದ್ರೆ ನೀವು ಕುಡಿಬೇಡ ಹಂಗೆಲ್ಲ ಹೇಳಿರೂ ಬಿಡ್ತಿರ್ಕಿಲ್ಲ.
ಹ್ಞೂ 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 ಹ್ಞೂ
ಹಿಂಗಾಗಿ ಎಲ್ಲ ಥರ ನಮ್ಮ ಇಂಥ ಕಾಯಿಗೆ ರೀ ಇಂಥ ದೇವಸ್ಥಾನ ತಿರ್ಗಾಡೋದು ಬಿಟ್ಟಿಲ್ಲ ರೀ. ಎಲ್ಲ ಎಲ್ಲ ದೇವಸ್ಥಾನ ಆಗ್ಯಾವ್ರಿ ನೋಡಿ.
ಎಲ್ಲ ದೇವಸ್ಥಾನ ನೋಡ್ಬಿಟ್ಟಿದ್ದೀರ. ನಿಮ್ಮ ನಿಮ್ಮ ವಯಸ್ಸು ಎಷ್ಟೀಗ?
ನನಗೊಂದು ನಲವತ್ತೈದು ವಯಸ್ಸು ನೋಡಿರಿ.
ನಲ್ವತ್ತೈದು ವಯಸ್ಸು.
ಹ್ಞೂ ರೀ. ಎಲ್ಲ
ಅಷ್ಟರಲ್ಲಿ ಒಂದೆಷ್ಟು ದೇವಸ್ಥಾನ ನೋಡಿರ್ಬೋದು ಅಂದಾಜು?
ಒಂದು ನೂರಾರು ದೇವಸ್ಥಾನ ಅಂತೂ ಆಗ್ಯಾವ್ರಿ.
ನೂರಾರು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಇದೆಲ್ಲ ಆಗಿದೆ ಒಳ್ಳೆ ಕೆಲಸ.
ಹ್ಞೂ ರೀ. ಎಲ್ಲ ದೇವಸ್ಥಾನದ ಏನಕತ್ರಿ ಇದಕ್ಕಿಂತ ಹೆಚ್ಚು ಆಗ್ತೈತನ ಅನ್ನುವಂಗೆ ಹೇಳವ್ರಿ.
ಹಾಂ ಹಾಂ ಓಕೆ.
ಭಾಳ ಸತ್ಯ ಹೇಳವ್ರಿ. ಆದ್ರೆ ಒಂದು ಕೆಲಸ ಆಕಿರ್ಕಿಲ್ಲ.
ಹ್ಞೂ ಹ್ಞೂ
ತಿರ್ಗುದ್ರಾಗ ನನ್ನ ಜೀವನ ಮುಗ್ದೈತ್ರಿ. ಇದೊಂದು ಲಾಸ್ಟ್ ಐತಿ ನೋಡೋನು ಭಾಳ ಏನು ಅಮ್ಮ ಅಮ್ಮನವ್ರಿ ನಮ್ಮ ಬ್ರದರ್ ಕುಡಿದು ಬಿಡ್ಬೇಕು ರೀ.
ಏನು ಕೇಳಿದ್ರಿ ಅಮ್ಮನವ್ರನ್ನ ಭೇಟಿಯಾಗಿ? ಹ್ಞೂ
ಮುಂದೆ ಒಂದು ನೌಕರಿದು ಒಂದು ಹತ್ತು ಹೊಳ್ಳಿ ಇದಾಗ್ಬೇಕು ರೀ.
ಹ್ಞೂ
ನಂದು ಹೊಲ್ದಾಗ ಬೋರ್ ಆಗ್ಬೇಕು ರೀ.
ಹ್ಞೂ
ಸ್ವಲ್ಪ ನಂದು ಸ್ವಲ್ಪ ಕಣ್ಣಿನ ಸಮಸ್ಯೆ ಐತಿ, ಅದು ಒಂದು ಆಗ್ಬೇಕು ಅಂದ್ರೆ ಅಲ್ಲಿ ನೀವು ಒಂದು ಅಮಾವಾಸ್ಯೆ ಬಂದು ಒಂದು ನೀರು ಮೋರೆ ನೀರು ಹಾಕಿಸ್ಕೊಪ್ಪ, ನಿಮ್ಮ ಬೋರ್ ನೀರು ಕೊಡ್ತಾನು, ನಿಮ್ಮ ಕಣ್ಣಿನ ದೃಷ್ಟಿನೂ ಕೊಡ್ತಾನು, ನಿಮ್ಮ ಬ್ರದರ್ ನನ್ನ ನೌಕರಿ ಚಲೋ ಆಕತೈತಿ ಅಂತೇಳಿ ಎಲ್ಲ ಆಯ್ತು ಕೊಟ್ಟರು.
ಹ್ಞೂ ಆಯಿತು.
ಅದು ಅಂದ್ ಮರನೇ ದಿನಾನ ನಮ್ಗೆ ಅಲ್ಲಿ ಸ್ಟಾರ್ಟ್ ಆಗಿಬಿಡ್ತು ರೀ.
ಹಾಂ
ಹ್ಞೂ ರೀ. ಈಗ ನಾವು ಇಲ್ಲಿಗೆ ಬರುವಾಗ ನಮ್ಮ ಕೆಲಸ ಆಗೈತೆ ರೀ ಒಂದೇ ವಾರದಾಗ. ಇನ್ನೂ ಬೋರೆ ನೀರು ಇವತ್ತು ಹಾಕಿಸ್ಬೇಕ್ರಿ ನಾವು, ಇನ್ನೂ ಇದಾಗೈತಿ. ಅದಕ್ಕಾಗಿ ನಮ್ಗೆ ಭಾಳ ಇದಕ್ಕೆ ಸಂತೋಷ ಆಗೈತೆ ರೀ ಬಂದು.
ಸರ್, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಕನಕನಹಳ್ಳಿ ಗ್ರಾಮ ಅಂತೇಳಿ.
ಹ್ಞೂ ಹ್ಞೂ
ನಾನು ತಾಲೂಕು ಆಫೀಸಲ್ಲಿ ಹಿಂಗೆ ಲೋ ಸ್ವಲ್ಪ ಹಿಂಗೆ ಸೋಷಿಯಲ್ ವರ್ಕರ್ ಮಾಡ್ತಾಯಿದ್ದೀನಿ ನಾನು.
ಹ್ಞೂ
ಹಾಗಾಗಿ ನಾನು ಸಾಮಾನ್ಯಕ್ಕೆ ನಾನು ದೇವರ ನಿಂತ್ಕೊಂಡು ಹೇಳ್ತೀನಿ, ನಾನು ನಂಬ್ತಿರಲಿಲ್ಲ, ಸ್ವಲ್ಪ ನಾನು ನಂಬ್ತಿರಲಿಲ್ಲ ನಂಬ್ತಿಲ್ಲ ನಮ್ಮೂರು ದೇವ್ರಿಗೂ ಕೂಡ ಮನೇಲಿ ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ತುಂಬ ಜನ ನಂಬ್ತಾ ಇರಲ್ಲ ಅನ್ನೋರೇ ಈ ಥರ ಅವರು ಅಂಥವ್ರಿಗೆ ಒಳ್ಳೇದಾಗಿದೆ.
ನಾನು ನಾನು ಯಾವತ್ತೂ ಪೂಜೆಗೆ ಹೋದನಲ್ಲ ನನ್ನ ಪರಿಸ್ಥಿತಿಯಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮಗ ಬಂದು ಎಸ್ ಎಲ್ ಸಿ ಮಾಡ್ದೆ ದೇವನಹಳ್ಳಿಲಿ, I C S C ಮಾಡಿಸಿದೆ, ninety six point eight ಬಂದಿತ್ತು. ನೆಕ್ಸ್ಟು ಗ ನಮ್ಮ ನನ್ನ ಫ್ರೆಂಡ್ ಏನು ಮಾಡ್ದ, ಏ ಹಿಂಗೆ ಬೆಳವಂಗಲದ ಹತ್ರ ಒಂದು ದೇವರಿದೆ ಹೋಗ್ಬಿಟ್ಟು ಬಾ ಅಂತ. ಏ ಹೋಗಲೇ ನಾನು ಬರೋಲ್ಲ ಅಂತ ನಾನು ಅಂದೆ. ಹಾಗಾಗಿ ಅದೇನಾಯಿತು, ಮಗನ ಸೆಕೆಂಡ್ ಪಿ ಯುಗೆ ಸೈನ್ಸಿಗೆ ಸೇರಿಸಿದೆ ಗೌರ್ಮೆಂಟ್ ಕಾಲೇಜಿಗೆ. ನಾನು ತುಂಬ ಬಡವ ಸರ್. ಅಲ್ಲೇನು ಮಾಡ್ದು, ಒಂದ್ಸಲ ಸುಮ್ಮನೆ ಏನ್ಕೋ ಬರೋ ನಂಗೆ ಬಂದೆ, ನೋಡಲೇಬೇಕು ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಇದು ಮಾಡ್ಕೊಂಡೆ ನಾನು. ನಾನು ಅವತ್ತು ಕೂಡ ಅಮ್ಮನವ್ರನ್ನ ಕೇಳ್ದನಲ್ಲ, ದೇವ್ರಿಗೆ ಕೈ ಮುಕ್ಕೊಂಡು ಹೋಗಿತ್ತು ಅಷ್ಟೇ. ಅಲ್ಲಿ ಬಂದು ನಾನು ನೈಂಟಿ ಟೂ ಮಾಡ್ದೆ ಸೈನ್ಸಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ಸೈನ್ಸಲ್ಲಿ ಮಾಡ್ದೆ. I C S C ತೊಗೊಂಡಿದ್ದೆ, I C B ಅದಾಯಿತು. ಇದು ತೊಗೊಂಡಿದ್ದಾದಮೇಲೆ ಮತ್ತೆ ಎರಡು ತಿಂಗಳು ಬಿಟ್ಕೊಂಡು ಬಂದೆ. ಮನಸ್ಸಲ್ಲಿ ಕೈ ಮುಕ್ಕೊಂಡೋದೆ ಯಾವತ್ತೂ. ನನ್ನ ಮಗನ ಕರ್ಕೊಂಬಂದಿದ್ದೆ ಯಾವತ್ತು. ಕರ್ಕೊಬಂದು ನಮ್ಮ ಮನಸ್ಸಿನ ಕೈ ಮುಕ್ಕೊಂಡು ಹೋದ್ಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ ಆಯಿತು ಮಗನ. ಹೌದು ಸರ್, ಹದಿನೆಂಟು ವರ್ಷದ ಮ್ಯಾಗೆ ಮೂರು ತಿಂಗಳು ಸರ್ ನನ್ನ ಮಗನಿಗೆ. ಈಗ ಇಲ್ಲಿ ಮೆಳೆಕೋಟೆ ಮೆಳೆಕೋಟೆಯಲ್ಲಿ ಪೋಸ್ಟ್ ಆಫೀಸಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ.
ಹೆಂಗಾಯ್ತು ಇದೆಲ್ಲ
ಸರ್? ಅದು ಅದೇ ನಾನು ಮನಸ್ಸಲ್ಲಿ ಹೇಳ್ತಾ ಇದ್ದೀನಲ್ವಾ, ನನಗೆ ಬಂದಾದ ಮೇಲೆ ನಾನು ಆಮೇಲೆ ಸುಮಾರು ಜನಕ್ಕೆ ನನ್ನ ಯೂಟ್ಯೂಬಲ್ಲಿ ಸುಮಾರು ಜನಕ್ಕೆ ಸಾವಿರಾರು ಜನಕ್ಕೆ ಕಳಿಸ್ಬಿಟ್ಟಿದ್ದೀನಿ. ನಾನು ತಾಲೂಕು ಆಫೀಸಲ್ಲಿ ಸುಮಾರು ನಾನು ಸೋಷಿಯಲ್
ಆಯ್ತು ಅನ್ನೋದ್ರ ಬಗ್ಗೆ ಹೇಳಿ.
ಹೌದು ಸರ್, ಅದನ್ನ ಹೇಳ್ತೀನಿ ಹೇಳ್ತೀನಿ ಸರ್. ಅಮ್ಮನವ್ರ ಬಗ್ಗೆ ನಾನು ಇದನ್ನು ಅವತ್ತು ಕೇಳಿಲ್ಲ. ನಾನು ಬಂದಾದ ಮೇಲೆ ನೋಡೋಣ ಸತ್ಯ ಇದೆ ಅಥವಾ ಇಲ್ವಾ ಅಂತ ನಾನು ಪರೀಕ್ಷೆ ಮಾಡಿ ಸತ್ಯ ಅದು. ಇಷ್ಟು ಜನಗಳ ಮುಂದೆಲ್ಲ ಹೇಳ್ತಾ ಇದ್ದೀನಿ ನಾನು.
ನನ್ನ ಹೆಸರು ಮಲ್ಲಣ್ಣ ಅಂತ ಸರ್.
ಪೊಲೀಸ್ ಇಲಾಖೆ ಎಲ್ಲಿ ಸರ್?
ಹಾಂ, ಪೊಲೀಸ್ ಇಲಾಖೆ ಸರ್. ಜೇವರ್ಗಿ ಸರ್ ನಮ್ಮದು.
ಓಕೆ.
ನಾವು ಫಸ್ಟ್ ಟೈಮ್ ನಾನು ಒಟ್ಟು ಅಮ್ಮರ ಬಗ್ಗೆ ಗೊತ್ತಿದ್ದಿಲ್ಲ ಸರ್. ನಮ್ಮ ಅಮ್ಮನವರೊಬ್ಬರು ಕೆ ಎಸ್ ಆರ್ ಟಿ ಕೆಲಸ ಮಾಡ್ತಾರೆ ರೀ. ಅವ್ರಂದ್ರು ಇಲ್ಲ ಅಮ್ಮನವ್ರ ಕಡೆ ಹೋಗ್ಬರೋಣ ಅಂತಂದ್ರು. ನಾನು ವೈಯಕ್ತಿಕ ಸಮಸ್ಯೆಗಳು ಮಾಡಿದ್ದೆ ರೀ, ಸುಮಾರು ಸಮಸ್ಯೆಗಳು ಅಂದ್ರೆ ನಮ್ಮ ಇಲಾಖೆ ಒಳಗೆ ಕೆಲಸ ಮಾಡ್ಕೋತಿದ್ದೆ, ನಾನು ವೈಯಕ್ತಿಕ ಮನೆ ಕಡೆಯಿಂದ ಸಮಸ್ಯೆ ಭಾಳ ಇತ್ತು ರೀ.
ಪ್ರತಿಯೊಬ್ಬರದ್ದು ಇರುತ್ತೆ ಸರ್.
ನಮ್ಮ ಅಮ್ಮನವ್ರು ಏನಂದ್ರೆ ಇಲ್ಲ ಹೋಗ್ಬರೋಣ ನಡಿ ಅಂತಂದ್ರೆ ಒಂದು ಸಲ ಬರ್ಬೇಕಂತ ಮಾಡಿದೆ ಆಗಲಿಲ್ಲ ರೀ. ಲಾಸ್ಟ್ ಟೈಮ್ ಹೋದ ವಾರ ಬಂದಿದ್ದೇವೆ ರೀ. ನಮ್ಮ ಅಮ್ಮನವ್ರು ನಾವು ಬಂದೇವೆ ರೀ, ಅಮ್ಮವ್ರಿಗೆ ಭೇಟಿ ರೀ. ಅಮ್ಮವ್ರು ಹೇಳಿದಾರೆ ನಂದು ಏನೇನು ಸಮಸ್ಯೆ ಅದ ಅನ್ನೋದು, ನಾನು ಏನು ತಪ್ಪು ಮಾಡೀನಿ ಅನ್ನೋದು ರೀ ನೇರವಾಗಿ ಹೇಳಿದಾರೆ ನನಗೆ. ನೇರವಾಗಿ ಹೇಳಿದ್ರು. ಅವ್ರು ಒಂದು ಎರಡು ನಿಂಬೆಹಣ್ಣು ಕೊಟ್ಟರು ನನಗೆ. ಕೊಟ್ಟ ನಂತರ ಅಮ್ಮವ್ರದ್ದು ನಾನು ಆ್ಯಕ್ಚುಲಿ ಹೇಳಬಾರ್ದು, ನಾನು ಇಲಾಖೆ ಒಳಗಿದ್ದವನು ರೀ. ನಾನು ಹೆವಿ ಡ್ರಿಂಕರ್, ನಾನು ಭಾಳ ಕುಡಿತಿದ್ದೆ ನಾನು. ಇಲ್ಲಿ ಬಂದು ಹೋಗೇನಿ ರೀ, ಇಲ್ಲಿವರೆಗೆ ನನ್ನ ಕುಡಿಬೇಕು ಅಂತ ಅನ್ಸಿಲ್ಲ ನನಗೆ. ತಾಯಿ ಆಶೀರ್ವಾದ ಹೇಳ್ತೀನಿ ನಾನು, ನೇರವಾಗಿ ಹೇಳ್ತೀನಿ ರೀ. ಒಟ್ಟ ನನಗೆ ನಾನು ಬೆಳಿಗ್ಗೆ ಆರಿಂದ ಶುರು ಮಾಡ್ತೀನಿ ನಾನು. ಇವತ್ತಿನ ಇಲ್ಲಿವರೆಗೆ ಹೋಗಿ ಬಂದ ಇರ್ತಾನೆ ರೀ, ನಾನು ಕುಡಿಬೇಕು ಅನ್ಸಲ್ಲ. ಆ ಥರ ಏನು ಮನಸ್ಸೇ ಬತ್ತಪ್ಪ ಅಂತಂದ್ರೆ ಅಮ್ಮನ ನೆನಪು ಬರ್ತಾರೆ ರೀ. ಬೇಡಪ್ಪ ಒಟ್ಟ ಅವ್ರ ನೆನಪೇ ಬರೋದಿಲ್ಲ. ಫಸ್ಟ್ ನನಗೆ ಫಸ್ಟ್ ಆಫ್ ಆಲ್ ಕುಡಿಬೇಕಂತ ಅನ್ಸಲ್ಲ ನನಗೆ ರೀ. ಇಲ್ಲಿ ಬಂದು ಹೋದ್ಮೇಲೆ ಸರ್, ಇಲ್ಲಿ ಬರಾಕಿದ್ದ ಮೊದಲಂತೂ ನಾನು ಭಾಳ ಕುಡಿದೆ ಅಂದ್ರೆ ಡ್ಯೂಟಿ ಹೋಗ್ತಿಲ್ಲ ಸರ್. ಕುಡಿ ಕುಡಿದ್ನಪ್ಪ ಡ್ಯೂಟಿ ಹೋಗ್ತಿಲ್ಲ ಸರ್. ನಾನು ಆಬ್ಸೆಂಟ್ ಇರ್ತಿದ್ದೆ ಒಂದು. ಬಟ್ ಡ್ಯೂಟಿ ಡ್ಯೂಟಿ ಮಾಡ್ತಿದ್ದೆ ರೀ. ಈ ಥರ ಏನೋ ಟೆನ್ಷನ್ ಇತ್ತಪ್ಪ ಅಂದ್ರೆ ಜಾಸ್ತಿ ಕೊಡ್ತಿದ್ದೆ. ನಮ್ಮ ಮಾಮನೇ ತಾಪಾಗಿ ಅವರಂದ್ರೆ ಬೈಯಕತ್ತ ನಮ್ಮ ಮಾವ ನಮ್ಮ ಮನ್ಯಾಗ ಬೈಯವರೆಲ್ಲ ಎಷ್ಟು ಯಾಕೆ ಮಾಡ್ತಿ ಹ್ಯಾಂಗೆ ಮಾಡ್ತೀನಿ ರೀ. ಎಲ್ಲ ಕಡೆ ತೋರ್ಸ್ಕೊಂಬಂದಿರಿ ಎಲ್ಲ. ನಮ್ಮ ಮನ್ಯಾಗ ನಮ್ಮ ಅಪ್ಪರು ನಮ್ಮ ಅವರೆಲ್ಲ ಆ ಕಡೆ ಕರ್ಕೊಂಡು ಹೋಗಿ ಬಂದ್ರಿ. ಅದು ಎಲ್ಲಿ ಹೋದ್ರು ಎರಡು ದಿನ ಅಷ್ಟೇ ಇದು ಮಾಡೋರಿ, ಆಮೇಲೆ ಆಸ್ it is ಹಂಗೆ ಆಗ್ತೈತೆ ರೀ ಅದು. ಬಟ್ ಈ ಕ್ಷೇತ್ರಕ್ಕೆ ಬಂದು ಹೋದ್ಮೇಲೆ ರೀ, ಅವತ್ತು ನೈಟ್ ಕುಂತಿದ್ದೇವೆ ರೀ, ಬೆಳಗ್ಗೆ ಬಂದೇವ್ರಿ. ಅಮ್ಮನವ್ರು ಇಲ್ಲೇ ಹೊರಗಡೆ ನಿಂತಿರಿ, ಅಮ್ಮನವ್ರು ನಮಸ್ಕಾರ ಮಾಡಿದೇವ್ರಿ. ಆಯ್ತು, ಆಮೇಲೆ ಗದ್ದಿ ಪೂಜೆ ಆಯ್ತು ರೀ. ಪೂಜೆ ಆಗನ್ನ ಗದ್ದಿ ಮೇಲೆ ಕುಂತಾರೆ ಹೇಳಿದ್ರಿ, ನನ್ನ ನನ್ನ ಏನು ತಪ್ಪು ಮಾಡೀನಿ ಅನ್ನೋದು ಹೇಳಿದ್ರಿ. ಇನ್ನೊಮ್ಮೆ ಈ ಥರ ತಪ್ಪು ಮಾಡಬಾರ್ದು ಅನ್ನೋದು ಹೇಳಿದ್ರು ಅವ್ರು.
ನಮಸ್ಕಾರ, ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಎಲ್ಲಿಂದ?
ನಾವು ಬೆಂಗಳೂರಿಂದ. ಒಂದು ನಾಲ್ಕು ಊರಲ್ಲಿ ಅರ್ಚಕರು ನಾವು ದೇವಸ್ಥಾನದಲ್ಲಿ.
ದೇವಸ್ಥಾನ ಅರ್ಚಕರು. ನಮಗೆ ಹದಿಮೂರು ವರ್ಷದಿಂದ ಸಂತಾನ ಭಾಗ್ಯ ಆಗಿರಲಿಲ್ಲ. ಹಾಸ್ಪಿಟ್ಲು ಎಲ್ಲ ನೋಡಿಸ್ತ್ರಿ, ಎಲ್ಲೂ ಭಗವಂತ ಪ್ರತಿಫಲ ಸಿಗಲಿಲ್ಲ. ಹಂಗಾಗಿ ಇಲ್ಲಿಗೆ ಒಂದಿನ ಬಂದ್ರಿ, ಬಂದು ಅಮ್ಮನ ಹತ್ರ ಒಂದು ಸಂಕಲ್ಪ ಮಾಡ್ಕೊಂಡು ಒಂದೇ ಒಂದು ನಿಂಬೆಹಣ್ಣು ಕೊಟ್ಟರು. ಆ ನಿಂಬೆಹಣ್ಣು ತೊಗೊಂಡು ಹೋದ್ವಿ. ಆವತ್ತಿಂದ ಒಂದು ಮೊನ್ನೆ ಹತ್ತು ಜನವರಿ ಹದಿನಾಲ್ಕಿಗೆ ಗಂಡು ಮಗು. ಅಮ್ಮ ಹೇಳಿದರು, ನೀನು ಗಂಡು ಮಗುನೇ ಕೊಡ್ತೀನಿ ಅಂತ ಹೇಳಿ ಅಮ್ಮ ಕಳಿಸಿದ್ರು.
ಇನ್ನೊಂದ್ಸಲ ರಿಪೀಟ್ ಮಾಡಿ ಸರ್, ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಹದಿಮೂರು ವರ್ಷ ಆಗಿತ್ತು. ಬೇರೆ ಹಾಸ್ಪಿಟ್ಲೆಲ್ಲ ನೋಡಿಸ್ತ್ರಿ, ಎಲ್ಲ ದೇವರು ಎಲ್ಲ ನೋಡಿಸ್ತ್ರಿ, ಹಾಗಲ್ಲ I B F ಮಾಡ್ಕೊಬೇಕಂತ ಎಲ್ಲ ಹೇಳಿದರು.
ಹಾಸ್ಪಿಟ್ಲೆಲ್ಲ ತೋರಿಸಿದ್ರಿ?
ಆದರೂ ಸಹ ಎಲ್ಲೂ ಹಾಸ್ಪಿಟ್ಲಿಗೆ ಇದಾಗಲಿಲ್ಲ.
ಹ್ಞೂ
ಆಮೇಲೆ ಕಡೆಗೆ ನಮ್ಮವರು ನಮ್ಮವರು ಒಂದು ವೀಡಿಯೋ ನೋಡಿಬಿಟ್ಟು ಇಲ್ಲಿ ಕರ್ಕೊಂಬಂದರು.
ಹ್ಞೂ ಆಶ್ಚರ್ಯ ಅನ್ಸಲ್ವಾ?
ನಾನು ಬರೋದಿಲ್ಲ ಅಂದೆ ಅವತ್ತು, ಯಾಕೆ ನಾನು ಪೂಜಾರಿ, ನಾನು ಇವೆಲ್ಲ ನಂಬೋದಿಲ್ಲ, ಬರೋದಿಲ್ಲ ಅಂತ ಹೇಳಿದೆ.
ಓಕೆ ಓಕೆ ಹಾಂ, ಪೂಜಾರಿ. ಓಕೆ.
ಆಮೇಲೆ ಇಲ್ಲಿಂದ ಊರಿಗೆ ಹೊರಟೋಗಿದ್ದೆ.
ಹ್ಞೂ ಹ್ಞೂ.
ಮತ್ತೆ ಕರ್ಸ್ಕೊಂಡ್ರು ಅಮ್ಮ. ಕರ್ಸ್ಕೊಂಡು ಒಂದೇ ಒಂದು ವಾರ ಒಂದೇ ನಿಂಬೆಹಣ್ಣು ಕೊಟ್ಟಿದ್ದಷ್ಟೆ. ಈಗ ಹದಿಮೂರು ವರ್ಷದಿಂದ ಇಲ್ದಿದ್ದು ಮೊನ್ನೆ ಜನವರಿ ಹದಿನಾಲ್ಕಿಗೆ ಗಂಡು ಮಗು ಆಯಿತು.
T V twelve Kannada, ಇದು ಕನ್ನಡಿಗರ ಧ್ವನಿ.